ಏನಿಲ್ಲ, ನೀ ಪ್ಯಾಂಟ್ ಹಾಕೊಂಡಿದ್ದೇನಾರ ಶಂಕರ್ ಮಾವ ನೋಡ್ಬೇಕ. ಎಲ್ ನೋಡ, ನಿನ್ನ ಹಿಂದ ಬೆನ್ನ ಹತ್ತಿ ಬರ್ತಾನ, ಪ್ರೇಮ ಪ್ರೇಮ ಅಂತ ಹೇಳಿ. ಹುಚ್ಚಿ ಹುಚ್ಚಿ ಖರೇನಾಕವ, ಅಷ್ಟು ಸ್ಮಾರ್ಟ್ ಅದಿ ನೀನ. ಹ್ಮ್, ನೀನೇನು ಕಡಿಮೆ ಇಲ್ಲ ಬಿಡ ಸುಂದ್ರಿ. ಸರಿ, ನಾ ಮಧ್ಯಾಹ್ನಕ್ಕ ಅಡಿಗೆ ಮಾಡ್ತೇನಿ, ನೀನ್ ಏನ್ರ ಕೆಲಸ ಇದ್ರೆ ಮಾಡ್ಕೋ. ನಂದಂತ್ರು ಏನು ಕೆಲಸ ಇಲ್ಲ, ಇಬ್ರು ಸೇರಿ ಅಡಿಗೆ ಮಾಡು ನಡಿ. ಈಕಿ ನಮ್ಮ ಸರಿ ಜೋಡಿ ಅರ್ಬಿ ಹಾಕೊಳ್ದ? ಹಳ್ಳಿ ಗುಗ್ಗು ಅಂತ ಹೇಳಿ ಗಂಡ ಈಕಿನ ಗೊಗ್ಗುನ ಮಾಡಿ ಹೋಗ್ಯಾನ. ಈಕಿಗೆ ಪ್ಯಾಂಟ್ ಹಾಕ್ತಾ ಅಂತ ಪ್ಯಾಂಟ್. ಸ್ಟುಪಿಡ್. ಫ್ಯಾಷನ್ ಮಾಡಾಕು ಒಂದ್ ನಾಲೆಜ್ ಅಂತ ಇರ್ತೈತಿ, ಈಕಿಗೆ ಏನ್ ಗುರ್ತೈತಿ? ಇವ್ರಿಬ್ಬರಿಗಿಂತನೂ ನಾನ್ ಮಾತ್ರ ಮಸ್ತ್ ರೆಡಿ ಆಗ್ಬೇಕ. ನೋಡ್ದವ್ರೆಲ್ಲ ವಾವ್, ಈ ಮೂರ್ ಮಂದಿ ನಡುವ ಈಕಿನ ಚಂದದಾಳ ಅಂತ ನನ್ನ ಹೊಗಳಿರ್ಬೇಕ. ಹಂಗ ರೆಡಿ ಹಾಕಿನಿ. ಯಾರು ಅತ್ತಿಯರ ಬಂದಿರ್ಬೇಕ? ಅಮ್ಮ, ಅತ್ತಿಯರ ಮಾವಾರ ಹೋಗ್ ಬಂದ್ರೆ? ಹ್ಞೂ ನಮ್ಮಲ್ಲಿಕ ಹೋಗಿ ಎಲ್ಲ ನೋಡ್ಕೊಂಡು ಬಂದ್ವಿ. ಮಾವಾರ ಅತ್ತಿಯರ ಹೆಂಗಿತ್ರಿ ಕ್ವಾಟಿ? ಹಾ ಹಾ ಹ್ಞೂ ಚಂದಿತ್ತ.
ಎಲ್ಲ ಚಂದಿತ್ವ, ನೋಡ್ಕೊಂಡು ಬಂದ್ವಿ.
ಯಾಕ ಮೂರು ಮಂದಿ ಮಕ ಒಂಥರ ಸಪ್ಪೈತಿ? ಮುಂಜಾನೆ ಹೋಗೋ ಮುಂದೆ ಇದ್ದಿದ್ದ ಹುರುಪ್ ಈಗಿಲ್ಲ. ಯಾಕ ಎಲ್ಲರೂ ಮಕ ಬಾಡ್ಯಾವ? ಯಮ್ಮ ಯಾಕ ಬೇ ಆರಾಮೈತಿ ಮೈಯಾಗ? ಹಾ ಆರಾಮೈತ್ವಾ, ಆರಾಮೈತಿ. ಮಾವಾರ ಅತ್ತಿಯರ ಯಮ್ಮ ಉಷ್ಟ್ರು ಮಕ ತಕೊಂಡ್ ಬರ್ರಿ, ಚಾ ಮಾಡ್ತೇನೆ. ಹ್ಮ್ ಆತ್ ತಗೋರ್ವ.
ನಾನು ಮುಖ ತೊಳ್ಕೊಂಡು ಬರ್ತೇನೆ.
ಮಲ್ಲಿಕಾ, ನನಗ ಇದು ಯಾಕ ಸೀರೆ ಒಜ್ಜದಂಗ ಆಗೈತ್ವಾ, ಅದಕ್ಕ ಈ ಸೀರೆನ ಬದ್ಲಿ ಮಾಡಿ ಬರ್ತೇನೆ ಮುಖ ತೊಳ್ಕೊಂಡು. ಹ್ಞೂ ಆತ್ ತಗೋ ಯಮ್ಮ, ಹಂಗ ಮಾಡ. ಯಾಕ ಇವ್ರ ಮೂರು ಮಂದಿಗೂ ಏನಾಗೈತಿ? ಮಾವಾರು ಯಾಕ ಸಪ್ಪ ಅದಾರ? ಮೊದಲ ಚಾ ಮಾಡಿ ಕೊಡ್ತೇನೆ, ಆಮೇಲೆ ವಿಷಯ ಏನಾಗೈತೆ ಅನ್ನೋದು ತಿಳ್ಕೊಂತೇನೆ. ಎಷ್ಟು ಒದ್ರಿದ್ನಿ ಶಂಕರ ಶಂಕರ ಅಂತ ಹೇಳಿ ಬೆನ್ನತ್ತಿ ಕಡೆಗೂ ಶಂಕರಪ್ಪನ್ ನೋಡೋದು ಕೂಡ್ಲೇ ಇಲ್ಲ. ಎತ್ತಿ ಅಲ್ಲಿ ನೀ ಶಂಕರಪ್ಪನ್ ನೋಡಿದ್ದು ಪ್ರೇಮವನ್ ಮುಂದೆ ಅನ್ಬೇಡ. ಯಾಕ?
ಯವ್ವ, ಆಕಿ ನಮಗ ಹಿರೇ ಮಗನ್ಕಿಂತ ಹೆಚ್ಚದಾಳ. ಆಕಿ ಮುಂದ ನಾವು ಎದನ್ನು ಮುಚ್ಚಿಡೋದು ಬೇಡ. ಅವನು ನೋಡಿದ್ದ ನೋಡೇವಿ ಅಂತ ಹೇಳೋಣ. ಅದ್ರಾಗ ಏನೈತಿ?
ಹಂಗಲ್ಲ ಮರಯ್ಯ, ಎಲ್ಲ ಮರೆತು ಒಂದೀಟ ನಕ್ಕೊಂತ ಅದಾಳ, ಅದಕ್ಕ ಮತ್ತ ಏನಾರ ಮನ್ಸಿಗೆ ತಾಪ ಮಾಡ್ಕೋಬಾರ್ದು ಅಂತ. ಲಕ್ಷ್ಮವ್ವ, ನಾವೆಲ್ಲರೂ ಸೇರಿ ಪ್ರೇಮವನ್ ಜೀವನಾನ ಹಸನ್ ಮಾಡ್ಬೇಕಾಗೈತಿ. ಹಂಗಿದ್ದಾಗ ಕಲ್ಲಿಗೆ ಎಷ್ಟು ಪೆಟ್ಟ ತಿಂತತಿ ಅಷ್ಟು ಮೂರ್ತಿ ಆಕೇತಿ. ಆಕಿ ಎಷ್ಟು ದುಃಖ ಸಹನೆ ಮಾಡ್ತಾಳ ಅಷ್ಟಕ್ಕಿ ಸುಖ ಸಿಗ್ತತಿ. ನಾವು ಇಂಥ ವಿಷಯನ ಮುಚ್ಚಿಡುದು ಬೇಡ, ಆಕಿ ಮುಂದೆ ಹೇಳೋದ ಸರಿ.
ಯವ್ವ.
ಬಾರೆ ಪಸಂತು, ಮಕ ತಕೊಂಬರೋ ನೀನು. ಸೂರ್ಯ ಎಲ್ಲದನ?
ಸುರೇಶಣ್ಣನು ಬಂದ.
ರೀ ಹೆಂಗಾತ ಟ್ರಿಪ್?
ಹಾ ಹಾ ಚಂದಾತ ಚಂದಾತ. ಯವ್ವ ನಡಿ, ಚಾ ಕುಡಿನ.
ನಿಮಗ ಗಿರ್ಮಿಟ್ಟು ಮಿರ್ಚಿ ಮಾಡಿಟ್ಟೇವಿ, ಚಾ ಮಾಡಿಟ್ಟೇನಿ. ಎಲ್ಲಾರು ಈಗ ಮುಖ ತಕೊಂಡ್ ಬಂದ್ರಿ ಅಂದ್ರೆ ನಿಮ್ಗೆ ಹಾಕೊಡ್ತೇವಿ.
ಮಿರ್ಚಿ ಗಿರ್ಮಿಟ್ ಮಾಡಿರ? ಹಾ ಚಲೋ ಆತ್ ತಗೋ. ಸಂತು ನಡಿ, ನೀನು ಮುಖ ತಕೋ, ನಾನು ಮುಖ ತಕೊಂಡ್ ಬರ್ತೇನೆ. ಹ್ಞೂ ಅಣ್ಣ. ಶೋಭಾ, ಶೋಭಾ.
ಹಾ ಬಂದೇರಿ. ಮಲ್ಲಿಕಾ, ಅತ್ತಿಯರು ಮಾವಾರು ಹಿಂಗ್ಯಾಕ ಒಂದ್ ನಮನಿ ಆಗ್ಯಾರ? ಅಮ್ಮನು ಮಾತಾಡವಲ್ಲ. ಹೂನಾ ಪ್ರೇಮಕ್ಕ, ನನ್ನ ಮನಸ್ನಾಗಿದ್ದಿದ್ ಮಾತು ನಿನ್ನ ಬಾಯಾಗ ಬಂತ ನೋಡು. ಯಾವಾಗ ಬಂದಾರ ಬಂದಾರ ಒಂಥರ ಹಿಂಗ ಕುಂತಾರ ನೋಡು. ಏನಾಗೈತೆ ಅನ್ಬೇಕಲ್ಲಿ? ಅತ್ತಿಯರು ಮಾವಾರು ಜಗಳ ಮಾಡ್ಯಾರ ಏನ?
Mallika, ನಾನು ಒಂದ್ ವರ್ಷ ಆತ ನೋಡಾಕತ್ತವ್ರನ್ನ, ಹಿಂಗಿರಂಗಿಲ್ಲ ಅವ್ರು ಜಗಳ ಮಾಡಿದ್ರೆ. ಅವ್ರು ಒಂದ್ ನಿಮಿಷ ಜಗಳ ಮಾಡ್ತಾರ, ಮತ್ತೊಂದ್ ನಿಮಿಷ ತಾವ ಕೊಡ್ತಾರ. ನನಗನಸ್ತೈತಿ ಬ್ಯಾರೆ ಏನೋ ಕಾರಣ ಐತಿ. ಹೌದಾ? ತಡಿ, ನಾ ಹೋಗಿ ಚಾ ಹಾಕೊಂಡ್ ಬರ್ತೇನಿ, ಬಂದಿಂದ ಏನ್ ಅನ್ನೋದು ಬಾಯ್ ಬಿಡ್ಸುನು. ಹ್ಮ್ ಮಾವರ.
ಹೇಳ ಮಲ್ಲಿಕಾ.
ಏನಿಲ್ರಿ, ಹಿಂಗ್ಯಾಕ ಮೂರು ಮಂದಿ ಒಂಥರ ಗರ ಬಡ್ದಾರ ಕುಂತೀರಿ? ಏನಿಲ್ ಬಿಡ್ಲೆ ಮಲ್ಲಿಕವ್ವ, ಏನಿಲ್ಲ. ಒಟ್ಟು ಬಿಸಿಲಾಗ ತಿರ್ಗಾಡೇವಲ್ಲ, ಅದಕ್ಕ ಒಂಥರ ತಲೆ ದಿಮ್ಮ ಹಿಡ್ದಂಗಾಗೈತಿ ಅಲ್ವೇ ಅಮ್ಮ? ದಿನಾ ಬೆಳಗರದ್ರ ಹೊಲ್ದಾಗ ಬಿಸಿಲಾಗ ಹುಟ್ಟಿ ಬೆಳಿತೀರಿ, ಯಾಕ ಏನೋ ಬ್ಯಾರೆ ಕಾರಣ ಐತಿ. ಹತ್ತಿರ ಏನಾಗೈತ್ರಿ? ಏನಿಲ್ವಾ, ಹಂಗ ಏನೇನಾರ ದ್ಯಾಸ ಆಕಾವ್. ಏನೇನಾರ ದ್ಯಾಸ ಆಕಾವ್ ಅಂದ್ರೆ?
ಮಲ್ಲಿಕಾ, ನೀವು ಈ ಮನಿ ಸೊಸ್ತ್ಯಾರ, ನಿಮ್ಮ ಮುಂದ ಮುಚ್ಚಿಡುದು ಏನೈತಿ? ಕ್ವಾಟಿ ನೋಡಾಕ್ ಹೋದಾಗ ಅವನ ಕಣ್ಣಿಗೆ ಶಂಕರಪ್ಪ ಬಿದ್ನಂತ.
ಶಂಕರ್ ಮಾವರ್ನ ಅಮ್ಮ ನೋಡಿದ್ಲಂತ. ಹೂನ ಮಲ್ಲಿಕವ್ವ, ಶಂಕರಪ್ಪ ಹಿಂಗ ನನ್ನ ಮುಂದೆ ಹೋದ್ನ ಯವ್ವ. ಎಷ್ಟು ಬೆನ್ನ ಹತ್ತಿ ಶಂಕರ ಶಂಕರ ಅಂತ ಒದ್ರಿದ್ನ ಯವ್ವ, ಅವಂಗ ಕೇಳಿಸ್ಲೇ ಇಲ್ಲ. ನನ್ನ ಹೊರ ಕಾಲ್ ನೋವು, ಓಡಕ್ಕಾಗ್ಲಿಲ್ಲ ಯವ್ವ, ದಮ್ ಹತ್ತತ. ಶಂಕರಪ್ಪ ದೊಡ್ಡ ಸಂಕಟ ಹಾಕಿದ ನಮಗ. ಯಮ್ಮ, ಶಂಕರಪ್ಪ ಮಾವರ ಒಬ್ರ ಇದ್ರ ಏನ್ ಅವ್ರ ಜೊತೆಗೆ ಯಾರು ಇದ್ರ? ಇಲ್ಲ ಯವ್ವ ಮಲ್ಲಿಕವ್ವ, ಒಬ್ನೇ ಇದ್ನ ಯವ್ವ. ಚಿಂತೆ ಹಚ್ಕೊಂಡು ಜಗ್ಗ ಸೊರ್ಗ್ಯಾನ. ಮಕ ನೋಡಿದ್ರ ಹೀರ್ ಬಿಟ್ಟಂಗಾಗೈತೆ ಯವ್ವ, ಜಗ್ಗ ಸೊರ್ಗೈತಿ. ಒಟ್ಟಿಗೆ ಉಂತಾನ ಇಲ್ಲ ಯಾರಿಗ್ ಗೊತ್ತ ನೆಟ್ಟಗ. ಅಲ್ಲ ಯಮ್ಮ, ಚಿಂತೆ ಹಚ್ಕೊಂಡು ಸೊರಗು ಅಂತದ ಅವ್ರಿಗೇನೈತಿ ಜರೂರತ್ತ? ಏನಾಯ್ತು ಏನೋ, ವಿಚಾರ ಮಾಡಿ ಮಾಡಿ ತಲೆ ಚಿಟ್ಟಿರ್ತೈತಿ ಸಂಜೆ ಮುಂದ್ ಸುಟ್ಟು. ಆ ದೇವ್ರಿಗೆ ಗೊತ್ತವ ಹುಡುಗ ಯಾಕೆ ಹಿಂಗ್ ಮಾಡಕತ್ತಾನೋ ಏನೋ, ನಮಗಂತೂ ಒಟ್ಟಿಗೆ ಏನು ತಿಳಿವಲ್ದು. ಇವ್ರು ಇದ ಊರಾಗದಾರ, ಹುಟ್ಟಿದ ಊರು, ತಂದಿ ತಾಯಿ ಅಣ್ಣತಮ್ರ ಹೆಂಡತಿ ಎಲ್ಲಾರ್ನು ಬಿಟ್ಟು ಬಂದು ಈ ಊರಾಗ ಅದಾನಂದ್ರ ಅಂತ ಬಲವಾದ ಕಾರಣನ ಇರ್ಬೇಕ, ಯಾರನ್ನ ಮದ್ವಿ ಮಾಡ್ಕೊಂಡಿರ್ಬೇಕ ನನಗನ್ಸೋ ಮಟ್ಟಿಗೆ. ಅತ್ತಿಯರ ಮಾವರ ಶಂಕರಪ್ಪ ಮಾವರ್ನ ನೋಡಿರಿ ಆತ, ಅದಕ್ಕ ನೀವ್ ಹಿಂಗ ಚಿಂತೆ ಹಚ್ಕೊಂಡ್ ಕುಂತ್ರ ಏನ್ ಉಪಯೋಗ ಆಕತ್ ಹೇಳ್ರಿ? ಅತ್ತಿಯರ ಮಾವರ ಯಮ್ಮ, ನಾನ ನಿಮ್ಮೆಲ್ಲರ್ಕಿಂತ ಸಣ್ಣಕಿ, ನಾ ಏನಾರ ಒಂದು ತಪ್ಪು ನೋಡಿದ್ರು ದಯಮಾಡಿ ಕ್ಷಮಿಸ್ರಿ. ನೀವೆಲ್ಲಾರು ಚಿಂತೆ ಮಾಡೋದ್ರಿಂದ ಶಂಕರ್ ಮಾವರ ಜೀವನ ಸರಿ ಹೊಕ್ಕೇತಂದ್ರ ಬರ್ರಿ, ಮನಿ ಮಂದಿ ಎಲ್ಲಾ ಕುಂತು ಬೇಕಾದಷ್ಟು ಚಿಂತೆ ಮಾಡೋಣಂತ. ಆದ್ರ ಅದ್ರಲ್ಲಿಂದ ಏನು ಉಪಯೋಗ ಇಲ್ಲ. ಉಪಯೋಗ ಇಲ್ಲದನ್ನ ವಿಚಾರ ಮಾಡಿ ಚಿಂತೆ ಹಚ್ಕೊಂಡು ನಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ರಿಂದ ಏನು ಉಪಯೋಗ ಇಲ್ಲ. ಮಾವರ ಇದ ಊರಾಗ ಅದಾರಂದ್ರ ಒಮ್ಮಿಲ್ದ ಒಮ್ಮೆ ಶಂಕರಪ್ಪ ಮಾವರ ಸಿಕ್ಕ ಸಿಗ್ತಾರ. ಅವಾಗ ಕೇಳೋಣಂತ್ರಿ, ಎದಕ್ಕದಾರ, ಯಾ ಕಾರಣದಿಂದ ಮನಿ ಬಿಟ್ಟು ಬಂದು ಇಲ್ಲಿ ನೆಲ್ಸ್ಯಾರ ಅಂತ ಹೇಳಿ. ನೀವ ಹಿಂಗ ಮಂಕ ಬಡದವ್ರ ಕುಂತ್ರ ಪ್ರೇಮಕ್ಕನ ಗತಿ ಏನಾಕತಿ? ಓನಯ್ಯವ ಮಲ್ಲಿಕ, ಪಾಪ ಒಂದ್ ಎಂಟು ದಿನ ಎಲ್ಲಾ ಮರ್ತ ಆರಾಮಾಗಿರ್ಲಿ ಅಂತೇಳಿ ಇಲ್ಲಿ ಕರ್ಕೊಂಡು ಬಂದೇವಿ. ಈಗ ಶಂಕರಪ್ಪಂದ ಸುದ್ದಿ ಗುರ್ತಾಗಿ ಎಲ್ಲಿ ಮನಸ್ಸಿಗೆ ಬೇಜಾರ್ ಮಾಡ್ಕೊಂತಾಳ ಏನ. ಅದ್ಕ ಈ ವಿಷಯನ ಪ್ರೇಮಾನ್ ಮುಂದೆ ಹೇಳ್ಬೇಡ. ಹೌದಾ ಯವ್ವ? ಹುಡುಗಿ ಬಾಳ ಕೊರಗ್ತತಿನ್ನ. ಅತ್ತಿಯರ ಮಾವರ ಪ್ರೇಮ, ಪ್ರೇಮವ ನೀನೇ ಅಮ್ಮ, ಇವ್ರನ್ನ ಎಲ್ ನೋಡಿದ್ರಿ? ಕ್ವಾಟಿ ನೋಡಕ್ ಹೋದಾಗ ನೋಡಿದ್ನಿ.
ಹ್ಮ್ ಅನ್ಕೊಂಡೆ ನಾನು ಇಂಥದ ಏನೋ ಸೀನ್ ಇರ್ಬೇಕು ಹಾಲ್ನ್ಯಾಗ ಅಂತ ಹೇಳಿ. ಯವ್ವ ಯಮ್ಮ, ಮೊದ್ಲು ನೀವಿಬ್ರು ಅಳೋದು ಬಂದ್ ಮಾಡ್ರಿ. ಯಮ್ಮ, ಶಂಕರಣ್ಣಗ ಸಣ್ಣ ಕೂಸಿಗೆ ಬುದ್ಧಿ ಹೇಳ್ದಂಗ ಎಲ್ಲಾ ತರಾನು ತಿಳಿಸಿ ಬುದ್ಧಿ ಹೇಳಿದ್ವಿ. ಆದ್ರ ಅವ ಏನ್ ಮಾಡಿದ? ಯಾರ ಮಾತು ಕೇಳಿದ? ವೈನಿ, ನೀವು ಅಳೋದು ಬಂದ್ ಮಾಡ್ರಿ. ನಿಮಗೇನ ಸ್ಪೆಷಲ್ ಹೇಳಿ ನಾನು? ಅವ ಇಂಥ ಕೆಲಸ ಮಾಡಂಗಿರ್ಲಿ, ಊರಾಗ ಮಾನ ಮರ್ಯಾದಿ ಹೋತು. ತಂದೆ ತಾಯಿ ಹೆಂಡತಿ ಅಣ್ಣತಂಬ್ರಿಗೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಚಿಂತೆ ಹಾಕಿದ. ಇಷ್ಟೆಲ್ಲ ಮಾಡಿ ಏನ್ ಸಾಧನೆ ಮಾಡ್ಯಾನೋ ಏನೋ ನನಗಂತೂ ಗೊತ್ತಿಲ್ಲ. ಯಪ್ಪ ಯವ್ವ, ನೀವೇನಾರ ಅವಂಗ ಮನೆಯಿಂದ ಹೊರಗೆ ಹೋಗಂದಿದ್ರೇನೆ? ಇಲ್ಲ, ತನಗ್ ಬೇಕಾಗೇತಿ ಮನಿ ಬಿಟ್ಟು ಹೋಗ್ಯಾನ. ಒಂದಿಲ್ದ ಒಂದ್ ದಿನ ಮನಿಗೆ ಬರಾಕ ಬೇಕ. ಅಪ್ಪ ಒಂದ್ ಬಿಡ್ರಿ ಹೋಗ್ಲಿ. ವೈನಿ, ನಾ ನಿಮಗೆ ಹೇಳ್ತೇನೆ ಕೇಳ್ರಿ. ಜೀವನದಾಗ ಒಂದು ದೃಢ ನಿರ್ಧಾರ ಮಾಡಿ ಒಂದ್ ಹೆಜ್ಜೆ ಮುಂದಿಟ್ಟಿರಿ. ಯಾವತ್ತು ಆ ಹೆಜ್ಜೆನ ಹಿಂದೆ ಇಡಬೇಡ್ರಿ ವೈನಿ. ನಿಮ್ಮ ಕಾಲ್ ಮೇಲೆ ನೀವು ನಿಲ್ರಿ. ನನಗಂತೂ ಶಂಕರಣ್ಣ ನೇಚರ್ ಒಂಚೂರು ಇಷ್ಟ ಆಗಂಗಿಲ್ಲ. ಹೌದು, ಸಂತು ಕರೆಕ್ಟ್ ಹೇಳ್ತಾನ. ಅವನಿಗೆ ಎಲ್ಲಾ ಥರಾನು ಹೇಳಿ ಮುಗ್ದೈತಿ. ಅವ ತಂದ್ ಒಂದ ಸ್ವಾರ್ಥಿ ಜೀವನ ನೋಡ್ಕೊಂಡು ಹೊಂಟಾನ. ಇನ್ನೊಂದ್ಸರಿ ಅವನ್ ನೆನಪ್ ತೆಗೆದು ಯಾರು ಕಣ್ಣೀರ್ ಹಾಕಂಗಿಲ್ಲ. ಯಪ್ಪ ಯವ್ವ ಯಮ್ಮ, ವಯಸ್ಸಾದ ತಂದೆ ತಾಯಿ ಅಂತ ಸ್ವಲ್ಪನೂ ತಲ್ಯಾಗ ವಿಚಾರ ಇಲ್ಲ. ಒಂದ್ ವರ್ಷ ಆತ ಮನಿ ಬಿಟ್ಟು ಹೋಗಿ, ಒಂದು ಫೋನ್ ಯಾರ್ಗಾರ ಮಾಡ್ಯಾನ? ಅವನ ಬಗ್ಗೆ ವಿಚಾರ ಮಾಡಿ ಸುಮ್ನ ನಿಮ್ ಟೈಮ್ ನೀವ್ ವೇಸ್ಟ್ ಮಾಡಾತೀರಿ. ಹೌದು, ನಿಮ್ ಲೈಫ್ ನೀವ್ ಎಂಜಾಯ್ ಮಾಡ್ರಿ
ಅಂತೀರ್ಪ. ಹಡದ್ ಕಳ್ಳು ಕೇಳೋದಿಲ್ಲ, ಹಡದಿದ್ ಮಕ್ಕಳದು ಸಂಕಟ ಬಾಳ.
ಹಂಗಂತ ಹೇಳಿ ಎಷ್ಟಂತ ಕೊರಗ್ತೀರಿ? ನನ್ ಕೇಳೋದ್ ಪ್ರಕಾರ ಇವತ್ರಿಂತ ಅವನ್ ವಿಚಾರ ಬಿಟ್ಟು ಬಿಡ್ರಿ. ಮನ್ಯಾಗ ಒಬ್ಬವ ಅಣ್ಣ ಇದ್ದ ಅಂತ ನೆನಪು ಹಾರಿವಿ. ನಮಗೇನಾದ್ರೂ ಅಣ್ಣನ ಸ್ಥಾನ ತುಂಬಬೇಕಂದ್ರ ನಮ್ಮ ವೈನಿ ಅದಾಳ. ಅಣ್ಣನೂ ಆಕಿನ, ಅತ್ಗಿನೂ ಆಕಿನ. ಹೌದೇವ, ನಾವು ಬರೇ ಆಫೀಸ್ ಮನಿ ಅಂತ ಹೇಳಿ ನಮ್ಮ ಲೈಫ್ನ್ಯಾಗ ಬ್ಯುಸಿ ಇರ್ತೇವಿ. ನಾವು ಇಲ್ಲಿ ಫ್ಯಾಮಿಲಿ ಜೊತೆ ಬಂದೇವಿ, ಎಲ್ಲರೂ ಸ್ವಲ್ಪ ದಿನ ಆರಾಮಾಗಿ ನೆಮ್ಮದಿಯಿಂದ ಕಳಿಯೋಣ. ವೈನಿ, ಗಿರ್ಮಿಟ್ ಮಿರ್ಚಿ ಮಾಡೇನಂದ್ರಲ್ರಿ, ತಗೊಂಬರ್ರಿ. ಬಿಸಿ ಬಿಸಿ ಚಾನು ಬೇಕು ನೋಡ್ರಿ ಅದ್ರ ಜೊತೆ.
ಹ್ಞೂನ್ರಿ ಅಣ್ಣ, ರೆಡಿ ಐತಿ, ತಗೊಂಡ್ ಬರ್ತೇನ್ರಿ.
ಮಲ್ಲಿಕಾ, ಹೋಗ್ ನೀನು ಗಿರ್ಮಿಟ ಮಿರ್ಚಿ ತಗೊಂಬಾ.
ಹಾ ರೀ. ಅಂದ್ರ ಶಂಕರಪ್ಪ ಮಾವ ಸೋನಲ್ ಮೇಡಮ್ ಕರ್ಕೊಂಡ ಇದ ಊರಾಗ ಸೆಟ್ಲ್ ಆಗ್ಯಾನ ಅಂತ ಕಾಣಿಸ್ತತಿ. ಸೋನಲ್ ನಂತ ಸುಂದ್ರಿನ ಬಿಟ್ಟು ಈ ಹಳ್ಳಿ ಗುಗ್ಗುನ ಹೆಂಡತಿ ಅಂತ ಒಪ್ಕೊಂತಾನಂದ್ರ ಇವ್ರೆಲ್ಲಾರ್ದು ಭ್ರಮೆನ. ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ನಮ್ಮ ಅತಿಮೀಯ ಸ್ನೇಹಿತರೆ ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತೈತೆ ಅಂತ ಕಮೆಂಟ್ ಮಾಡಿದ್ರಿ. ಆದ್ರ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳದೇ ಇದ್ರೆ ಲೈಕು ಮಾಡಲ್ಲ, ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ ಎರಡ್ನೂರು ಲೈಕು ಕೂಡ ಇರೋದಿಲ್ಲ. ಅದಕ್ಕೆ ಸ್ನೇಹಿತರೆ ದಯಮಾಡಿ ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi ಚಾನೆಲ್ ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ ಒಂದ್ ಐದ್ನೂರಾದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡಿನಿ. ದಯಮಾಡಿ ಸ್ನೇಹಿತರೆ ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ರು ಕೂಡ ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ.
ಹೋಗಲ್ಲ ನೋಡಿ ನನ್ನ ಮಕ್ಳು.